Hello friends, welcome to my channel. ನಾನಿವತ್ತು Kine master application use ಮಾಡಿಕೊಂಡು ಯೂಟ್ಯೂಬ್ಗೆ ವಿಡಿಯೋನ ಯಾವ ಥರ ಎಡಿಟ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ಪ್ಲೇಸ್ಟೋರ್ ಆ್ಯಪನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪ್ಲೇಸ್ಟೋರ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ಮೇಲ್ಗಡೆ ಸರ್ಚ್ ಆ್ಯಪ್ಸ್ ಆ್ಯಂಡ್ ಗೇಮ್ಸ್ ಅಂತ ಇದೆ. ಇಲ್ಲಿ ನಾವು ಕೈನ್ ಮಾಸ್ಟರ್ ಅಂತ ಟೈಪ್ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ಇಲ್ಲಿ ಸರ್ಚ್ ಬಟನ್ ಇದೆಯಲ್ಲ, ಬ್ಲೂ ಕಲರಲ್ಲಿ ಕಾಣಿಸ್ತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಇವಾಗ ಇಲ್ಲಿ ಸೆಕೆಂಡ್ ಅಪ್ಲಿಕೇಶನ್ ಇದೆಯಲ್ಲ, ಫಸ್ಟ್ ಅಲ್ಲ ಸೆಕೆಂಡ್ ಒನ್ ಅಪ್ಲಿಕೇಶನ್ ಇದೆಯಲ್ಲ ಕೈನ್ ಮಾಸ್ಟರ್ ಅಂತ, ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡ ಕಾರಣ ಓಪನ್ ಅಂತ ತೋರಿಸ್ತಿದೆ. ನೀವೇನಾದರೂ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂದರೆ ಓಪನ್ ಬದಲಿಗೆ ಇನ್ಸ್ಟಾಲ್ ಅಂತ ತೋರಿಸ್ತದೆ. ಆಗ ನೀವು ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿದರೆ ಆಯಿತು. ಇನ್ಸ್ಟಾಲ್ ಆದಮೇಲೆ ಓಪನ್ ಅಂತ ಕೇಳುತ್ತೆ. ಆವಾಗ ನಾವು ಓಪನ್ ಅಂತ ಕ್ಲಿಕ್ ಮಾಡಬೇಕು.
ಈಗ ನಾವಿಲ್ಲಿ ಮೇಲ್ಗಡೆ ಕ್ರಿಯೇಟ್ ನ್ಯೂ ಅಂತ ಕಾಣಿಸ್ತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಆಸ್ಪೆಕ್ಟ್ ರೇಷಿಯೋ ಅಂತ ಕೇಳ್ತಾ ಇದೆ. ಇಲ್ಲಿ ಯೂಟ್ಯೂಬ್ ವಿಡಿಯೋಗೆ 16:9 ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಂತ ಇದೆ, ಕ್ಲಿಕ್ ಮಾಡ್ತೀನಿ. ಇವಾಗ ಈ ಥರ ಅಡ್ವರ್ಟೈಸ್ ಬಂದರೆ ಇಲ್ಲಿ ಇಂಟು ಮಾರ್ಕ್ ಇದೆಯಲ್ಲ ಮೇಲ್ಗಡೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅದು ಹೋಗುತ್ತೆ. ಇವಾಗ ನೋಡಿ, ಈ ಥರ ನಾವು ಮಾಡಿರುವಂತಹ ವಿಡಿಯೋಗಳೆಲ್ಲ ಇದರಲ್ಲಿ ಕಾಣಿಸ್ತವೆ. ಎಲ್ಲ ಗ್ಯಾಲರಿಯಲ್ಲಿ ನಾವು ಸೇವ್ ಆಗಿರುತ್ತಲ್ಲ ಮಾಡಿರೋ ವಿಡಿಯೋ, ಅದೆಲ್ಲ ಇಲ್ಲಿ ಕಾಣಿಸ್ತವೆ. ನೀವಿಲ್ಲಿ ಯಾವುದು ವಿಡಿಯೋ ಎಡಿಟ್ ಮಾಡಬೇಕು ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಎಲ್ಲ ವಿಡಿಯೋಗಳು ಕಾಣಿಸ್ತವೆ. ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಕೆಳಗಡೆ ಆ ವಿಡಿಯೋ ಬಂದಿದೆ. ಆಮೇಲೆ ಬ್ಯಾಕ್ ಹೋಗಬೇಕಂದ್ರೆ ಇಲ್ಲಿ ಇಂಟು ಮಾರ್ಕನ್ನು ಕ್ಲಿಕ್ ಮಾಡಬೇಕು. ಮತ್ತು ಇಲ್ಲಿ ಬ್ಯಾಕ್ ಹೋಗಬೇಕಾಗುತ್ತೆ.
ಈಗ ನಾನು ವಿಡಿಯೋನ ರೈಟ್ ಸೈಡಿಗೆ ತಗೊಂಡು ಹೋಗಬೇಕು ಅಂದರೆ ಈ ಥರ ಟಚ್ ಮಾಡಿದರೆ ಫುಲ್ ರೈಟ್ ಸೈಡಿಗೆ ಹೋಗುತ್ತೆ ನೋಡಿ. ಲೆಫ್ಟಿಗೆ ತರಬೇಕಂದ್ರೆ ವಿಡಿಯೋನ ಈ ಥರ ಕೈಯಲ್ಲಿ ಟಚ್ ಮಾಡಿದರೆ ಆಯಿತು.
ಇಲ್ಲಿ ಮೀಡಿಯಾ ಅಂತ ಇರುತ್ತೆ. ನೀವೇನಾದರೂ ಇನ್ನೊಂದು ವೀಡಿಯೋನ ಇದಕ್ಕೆ ಹಾಕಬೇಕು ಅಂದರೆ ಈ ಎಂಡಿಗೆ ಬಂದು ಆ ವೀಡಿಯೋನ ಸೆಲೆಕ್ಟ್ ಮಾಡಿದರೆ ಆಯಿತು. ಬೇಡ ಅಂದರೆ ಒಂದೇ ವೀಡಿಯೋ ಸಾಕು ಅಂದರೆ ಇದೊಂದೇ ವೀಡಿಯೋ ಸಾಕು ಅಂದರೆ ಇಲ್ಲಿ ಬ್ಯಾಕ್ ಬಂದರೆ ಆಯಿತು. ಈ ಥರ ಟಚ್ ಮಾಡಿದರೆ ನೋಡಿ ಸ್ಟಾರ್ಟಿಂಗ್ ಪಾಯಿಂಟಿಗೆ ಹೋಗಿ ನಿಲ್ಲುತ್ತೆ ಇದು. ಇದನ್ನು ಪ್ಲೇ ಮಾಡಬೇಕು ಅಂತ ಇದ್ದರೆ ಇಲ್ಲಿ ಪ್ಲೇ ಬಟನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ವಿಡಿಯೋ ಪ್ಲೇ ಆಗುತ್ತೆ ನೋಡಿ. ಇಲ್ಲಿ ಪ್ಲೇ ಆಗ್ತಿದೆ. ಇಲ್ಲಿ ಮೀಡಿಯಾದ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಗ್ಯಾಲರಿಯಲ್ಲಿ ಏನಿದೆ ಅವೆಲ್ಲ ಮೀಡಿಯಾದಲ್ಲಿರುತ್ತೆ. ಆಡಿಯೋದ ಮೇಲೆ ಕ್ಲಿಕ್ ಮಾಡಿದರೆ ನಾವು ಇದಕ್ಕೆ ವಾಯ್ಸ್ ರೆಕಾರ್ಡ್ ಬೇಡ, ಮ್ಯೂಸಿಕ್ ಹಾಕ್ತೀನಿ ಅಂದರೆ ಈ ವಿಡಿಯೋಗೆ ಆಡಿಯೋದ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಮ್ಯೂಸಿಕ್ ಬೇಕಾದರೆ ಮಾತ್ರ ಆಡಿಯೋದ ಮೇಲೆ ಕ್ಲಿಕ್ ಮಾಡಬೇಕು. ವಾಯ್ಸ್ ರೆಕಾರ್ಡ್ ಕೊಡಬೇಕಿದ್ರೆ ರೆಕಾರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಮ್ಯೂಸಿಕ್ ಹೆಂಗಪ್ಪ ಕೊಡೋದು ಅಂದರೆ ಆಡಿಯೋದ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ 4 ಆಪ್ಷನ್ಸ್ ಇರುತ್ತೆ. ಒಂದು ಮೀಡಿಯಾ, ಆಡಿಯೋ, ರೆಕಾರ್ಡ್, ಲೇಯರ್ ಅಂತ ಇರುತ್ತೆ. ಮೀಡಿಯಾದ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಗ್ಯಾಲರಿಲಿ ಏನೆಲ್ಲ ವೀಡಿಯೋಸ್ ಇದೆ ಅವೆಲ್ಲ ಕಾಣಿಸುತ್ತೆ. ಇಲ್ಲಿ ನೋಡಿ. ಇನ್ನು ಇಲ್ಲಿಂದ ಬ್ಯಾಕ್ ಹೋಗಬೇಕಿದ್ರೆ ಇಂಟು ಮಾರ್ಕನ್ನು ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಆಡಿಯೋ ಅಂದರೆ ಈ ವಿಡಿಯೋಗೆ ಮ್ಯೂಸಿಕ್ ಯಾವುದಾದ್ರೂ ಹಾಕಬೇಕಿದ್ರೆ ಆಡಿಯೋನ ಬಳಸ್ಕೋಬೋದು. ಈಗ ಈ ವಿಡಿಯೋಗೆ ಮ್ಯೂಸಿಕ್ ಹಾಕಬೇಕಿದ್ರೆ ಆಡಿಯೋನ ಕ್ಲಿಕ್ ಮಾಡಬೇಕು. ಇಲ್ಲಿ ಮ್ಯೂಸಿಕ್ ಅಂತ ಇದೆ, ಶಾರ್ಟ್ ಮ್ಯೂಸಿಕ್ ಅಂತಿದೆ, SFX ಅಂತ ಇದೆ, ರೆಕಾರ್ಡೆಡ್ ಅಂತ ಇದೆ. ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಮ್ಯೂಸಿಕ್ಕಲ್ಲಿ ಇಷ್ಟಕ್ಕೊಂದು ಮ್ಯೂಸಿಕ್ಗಳಿದ್ದಾವೆ. ಇಲ್ಲಿ ನೋಡಿ.
ಇದರಲ್ಲಿ ಯಾವ ಹಾಡುಗಳು ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ಇಲ್ಲಿ ಆಡಿಯೋ ಕಾಣಿಸುತ್ತೆ ನೋಡಿಲ್ಲಿ. ಹೀಗೆ ಇಲ್ಲಿ ತನಕ ಮಾತ್ರ ವೀಡಿಯೋ ಇರೋದಲ್ವಾ. ಸೊ ನೀವು ಇಲ್ಲಿ ಈ ಹಾಡನ್ನು ಇಲ್ಲಿಂದ ಕಟ್ ಮಾಡಬೇಕು ಅಂತಂದರೆ ಇದರ ಮೇಲೆ ಕ್ಲಿಕ್ ಮಾಡಿ. ಎಲ್ಲಿಂದ ಕಟ್ ಮಾಡಬೇಕು, ಅಲ್ಲಿ ಈ ರೆಡ್ ಲೈನ್ ಕಾಣ್ತಿದೆಯಾ, ಇಲ್ಲಿ ಒಂದು ಈ ರೆಡ್ ಲೈನ್ ಕಾಣ್ತಿದೆಯಲ್ಲ, ಆ ಲೈನನ್ನು ಇಲ್ಲಿ ತಂದು ಇಡಬೇಕಾಗತ್ತೆ. ಇದು ಎಕ್ಸ್ಟ್ರಾ ಆಡಿಯೋ, ಇದನ್ನು ಕಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಸ್ಪ್ಲಿಟ್ ಅಂತ ಕಾಣ್ತಿದೆಯಾ, ಟ್ರಿಮ್ಮು ಸ್ಪ್ಲಿಟ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ಪ್ಲಿಟ್ ಆಪ್ಷನ್ಗೆ ಕ್ಲಿಕ್ ಮಾಡಬೇಕು. ಆವಾಗ ಇಲ್ಲಿ ಸ್ಪ್ಲಿಟ್ ಆಗಿದೆ. ಅದು ಸ್ಪ್ಲಿಟ್ ಅಂದರೆ ಇಲ್ಲಿ ಡಿವೈಡ್ ಆಗಿದೆ. ಆಮೇಲೆ ಇದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡಿಲೀಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ಎಕ್ಸ್ಟ್ರಾ ಆಡಿಯೋ ಇದ್ದಿದ್ದೆಲ್ಲ ಹೋಗುತ್ತೆ. ಇವಾಗ ಸ್ಟಾರ್ಟಿಂಗ್ ಪಾಯಿಂಟಿಗೆ ಹೋಗೋಕ್ಕೆ ವಿಡಿಯೋದು ಇಲ್ಲಿ ಕ್ಲಿಕ್ ಮಾಡಬೇಕು. ಇವಾಗ ಇಲ್ಲಿ ನೋಡಿ ವಿಡಿಯೋ ಆಡಿಯೋ ಬಂದಿದೆ. ಇವಾಗ ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟಿಗೆ ಹೋಗಿ, ನನಗೆ ಆಡಿಯೋ ಬೇಡ, ಮ್ಯೂಸಿಕ್ ಯಾವುದು ಬೇಡ, ವಾಯ್ಸ್ ರೆಕಾರ್ಡ್ ಕೊಡ್ತೀನಿ ಅನ್ನೋ ಹಂಗಿದ್ರೆ ಇದನ್ನು ಡಿಲೀಟ್ ಮಾಡಿಕೊಂಡು ವಾಯ್ಸ್ ರೆಕಾರ್ಡನ್ನು ಕೊಡ್ಬೋದಾಗುತ್ತೆ. ಇದನ್ನು ಡಿಲೀಟ್ ಮಾಡೋದು ಹೇಗೆ ಅಂದರೆ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಯೆಲ್ಲೋ ಕಲರ್ ಔಟ್ಲೈನ್ಸ್ ಬರುತ್ತೆ. ಇಲ್ಲಿ ಡಿಲೀಟ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ಮ್ಯೂಸಿಕ್ ಡಿಲೀಟ್ ಆಗುತ್ತೆ. ಇವಾಗ ಇಲ್ಲಿ ವಾಯ್ಸ್ ಓವರ್ ಕೊಡಬೇಕು ಅಂದರೆ ರೆಕಾರ್ಡ್ ಅಂತ ಆಪ್ಷನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ವಾಯ್ಸ್ ಕೊಡಬೇಕಾಗತ್ತೆ. Hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಕೊಟ್ಟು ಸ್ಟಾಪ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಆವಾಗ ಈ ಥರ ಇಲ್ಲಿ ಆಪ್ಷನ್ಸ್ ಬರ್ತವೆ. ಮತ್ತೆ ಬ್ಯಾಕ್ ಹೋಗಬೇಕಂದ್ರೆ ಮೇಲ್ಗಡೆ ಇದನ್ನು ಟಚ್ ಮಾಡಿದರೆ ಆಯಿತು.
ಇಲ್ಲಿ ನೋಡಿ, ವಾಯ್ಸ್ ರೆಕಾರ್ಡ್ ಆಗಿದೆ. ಇದನ್ನು ಪ್ಲೇ ಮಾಡಿ ನೋಡೋಣ.
Hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ನೋಡಿ, ಈ ಥರ ವಾಯ್ಸ್ ಓವರ್ ಕೊಡ್ಬೋದು ನಾವು. ಇಲ್ಲಿ ನಾವು ಆಡಿಯೋದ ವಾಲ್ಯೂಮ್ ಜಾಸ್ತಿ ಮಾಡಬೇಕಂದ್ರೆ ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ ಮಿಕ್ಸರ್ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ 200ಗೆ ಇಟ್ಕೋಬೇಕಾಗತ್ತೆ. ಜಾಸ್ತಿ ಬೇಕು ಅಂದರೆ 200ಗೆ ಇಟ್ಕೋಬೇಕು, ಇಲ್ಲಾಂದರೆ ನಿಮಗೆ ಎಷ್ಟು ವಾಲ್ಯೂಮ್ ಜಾಸ್ತಿ ಬೇಕು ಅಷ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಬ್ಯಾಕ್ ಬರಬೇಕಾಗತ್ತೆ. ಇವಾಗ ನೋಡಿ, ಬ್ಯಾಕ್ ಬಂದಾಗ ಇಲ್ಲಿ ಪ್ಲೇ ಮಾಡಿದಾಗ
Hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ನೋಡಿ, ಈ ಥರ ವಾಲ್ಯೂಮ್ನ ಜಾಸ್ತಿ ಮಾಡ್ಕೋಬೋದು. ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿದಾಗ media, effect, sticker, text, handwriting ಅಂತ ಬರುತ್ತೆ. ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ವಿಡಿಯೋದ ಮೇಲೆ ಏನು ಟೆಕ್ಸ್ಟು ಬರಿಬೇಕು ಅದನ್ನು ಇಲ್ಲಿ ಬರ್ಕೋಬೋದು. ನೋಡಿ, ಇಲ್ಲಿ ಈ ಥರ welcome to my channel ಅಂತ ಬರ್ತಿದ್ದೀನಿ ಇದರ ಮೇಲೆ. ಈಗ ಇದಕ್ಕೆ ಫಾಂಟ್ ಚೇಂಜ್ ಮಾಡ್ಬೋದು, ಕಲರ್ ಕೊಡ್ಬೋದು. ಫಾಂಟ್ ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ಫಾಂಟ್ ಆಪ್ಷನ್ ಇದೆ, ಕಲರ್ ಬೇಕಿದ್ರೆ ಕಲರ್ ಆಪ್ಷನ್ ಇದೆ, ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ಬ್ಯಾಕ್ ಹೋಗೋಕ್ಕೆ ಈ ಬಟನ್ನ ಕ್ಲಿಕ್ ಮಾಡಿದರೆ ಆಯಿತು. ಇವಾಗ ನೋಡಿ, ವಿಡಿಯೋ ರೆಡಿ ಆಗಿದೆ.
Hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ಇಷ್ಟೆಲ್ಲ ಆದಮೇಲೆ ನೀವು ಏನು ಮಾತಾಡಬೇಕು ಅದನ್ನೆಲ್ಲ ಇಲ್ಲಿ ರೆಕಾರ್ಡ್ ಮಾಡಬೇಕಾಗತ್ತೆ. ರೆಕಾರ್ಡ್ ಅಂತ ಕೊಟ್ಟು ರೆಕಾರ್ಡ್ ಮಾಡಬೇಕಾಗತ್ತೆ. ಆಡಿಯೋ ಕೊಡೋದಿದ್ರೆ ಮ್ಯೂಸಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು, ವಾಯ್ಸ್ ಓವರ್ ಕೊಡೋದಿದ್ದರೆ ರೆಕಾರ್ಡ್ ಬಟನ್ನ ಸೆಲೆಕ್ಟ್ ಮಾಡಬೇಕು. ಕೊನೆಗೆ ಒಮ್ಮೆ ಇದನ್ನು ಪ್ಲೇ ಮಾಡಿ ನೋಡಬೇಕಾಗತ್ತೆ.
Hello friends, welcome to my channel. ಹೇಗಿದ್ದೀರಾ ಎಲ್ಲರೂ?
ಇದೆಲ್ಲ ಕರೆಕ್ಟ್ ಇದೆ ಅಂತ ಅನಿಸಿದರೆ ಕೊನೆಯಲ್ಲಿ ನಾವು ಇಲ್ಲಿ ಸೇವ್ ಅಂತ ಬಟನ್ ಇದೆ, ಇಲ್ಲಿ ನೋಡಿ, ಡೌನ್ಲೋಡ್ ಮಾಡ್ಕೋಬೋದು.
ಚೆನ್ನಾಗಿದ್ದೀರಾ?
ಇಲ್ಲಿ ಈ ಬಟನ್ ಇದಿದೆಯಲ್ಲ, ಎಲ್ಲ ವೀಡಿಯೋ ಆದಮೇಲೆ, ಆಡಿಯೋ ರೆಕಾರ್ಡ್ ಆದಮೇಲೆ ಈ ಮೇಲ್ಗಡೆ ಇರುವಂತಹ ಇದನ್ನು ಕ್ಲಿಕ್ ಮಾಡಬೇಕು. ಆವಾಗ ಈ ಥರ ಕಾಣಿಸುತ್ತೆ. ಇಲ್ಲಿ ನಾನು 720ನ ಸೆಲೆಕ್ಟ್ ಮಾಡ್ಕೊಳ್ತೀನಿ ರೆಸಲ್ಯೂಷನದು. ಅದಾದಮೇಲೆ ಸೇವ್ ಆ್ಯಸ್ ವಿಡಿಯೋ ಅಂತ ಕೇಳುತ್ತೆ, ಅದಕ್ಕೆ ಕ್ಲಿಕ್ ಮಾಡಬೇಕು. ಈ ಥರ ಆ್ಯಡ್ಸ್ ಬಂದರೆ ಇಲ್ಲಿ ಸ್ಕಿಪ್ ಕೊಟ್ಟರೆ ಆಯಿತು. ಇಲ್ಲಿ ನೋಡಿ, ವಿಡಿಯೋ ಸೇವ್ ಆಗ್ತಾ ಇದೆ. ನೋಡಿ, ಆ ವಿಡಿಯೋ ಸೇವ್ ಆಗಿದೆ. ಗ್ಯಾಲರಿಯಲ್ಲಿ ಕೈನ್ ಮಾಸ್ಟರಲ್ಲಿ ಸೇವ್ ಆಗಿರುತ್ತೆ.
ಈಗ ನಾವು ಬ್ಯಾಕ್ ಬಂದು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಕೋಬೋದು.